ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಗ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಗ. ದಿನಕ್ಕೊಂದು ಜೋಗ ಕಟ್ಕೊಂಡು ಗೆಳೆಯ ಹದ್ಗೆಟ್ಟಿ ಬರಗೆಟ್ಟಿ. ಯಪ್ಪ ಯಪ್ಪ, ನಂಗೆ ತಡ್ಕೊಂಡು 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 ರಗಡಾತ.
ಹೇಳ ಹೇಳವ ಹೇಳ. ಹೌದಲ್ಲ, ಹೌದಾ?
ಎರಡ್ರಾಗ ಒಂದು ತೀರ್ಮಾನ ಆಗ್ಬೇಕು ಇವತ್ತು.
ಆಗ್ಲಿ ಆಗ್ಲಿ.
ಎರಡ್ರಾಗ ಒಂದು ತೀರ್ಮಾನ ಅಲ್ಲಿ ನೀನು
ಏನಾಗ್ಬೇಕು ಹೇಳವ?
ನನ್ನ ಮದುವೆ ಮಾಡ್ಬೇಕಿಲ್ಲ ಅಂದ್ರೆ ಇದಕ್ಕೆ ಹೋಗೋದಿಲ್ಲ,
ಹೌದಾ?
ಇದಕ್ಕೆ ಹೋಗೋದಿಲ್ಲ, ಇದು ಇಲ್ಲ, ಎಲ್ಲ ಬಂದ್, ಎಲ್ಲ ಬಂದ. ನಿನಗಲೇ ನಿನ್ನವು ನಮ್ಮಪ್ಪ ಹೌದಲ್ ನೀ ಬಾಡಿಗೆನ ಇವತ್ಲಿದ್ದ ಎಲ್ಲ ಬಂದು.
ಹೇಳ ಹೇಳ ಹೇಳ. ಇನ್ನ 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 ಸ್ವಲ್ಪ ದಿವ್ಸ ತಡ್ಕೊಳ್ಳವ ಮಗಳ.
ಎಷ್ಟು ತಡ್ಕೊಲೆ ಅಪ್ಪ.
ತಡ್ಕೊಂಡಷ್ಟು ನಿನಗ ಒಳ್ಳೇದಾಕೈತಿ. ಈ ಸಲ ಇಲೆಕ್ಷನ್ ಮುಗಿಲಿ, ಹೊಸ ಮಂತ್ರಿಮಂಡಲ ಸ್ಥಾಪಿಸಿದ ಕೂಡಲೇ ಹೊಸ ಮಿನಿಸ್ಟರ್ ಮಗ್ಗ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ ಆತ.
ಹಾಂ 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 ಯಪ್ಪ, ನನಗೆ ನೋಡ ಬಾಯ್ಲೆ, ನನಗೆ ಮಾತ್ರ ಇನ್ನು ಮುಂದೆ ಏನೋ ಆಗೋದಿಲ್ಲ. ಈ ಸದ್ಯಕ್ಕೆ ನನ್ನ ಮದುವೆ ಬೇಕು, ಮದುವೆ ಬೇಕು, ನನಗೆ ಗಂಡ ಬೇಕು. ಇದು ಬಂದ್, ಇದು ಬಂದ್, ಗೊತ್ತೈತಿಲ್ಲ? ಎಲ್ಲ ಬಂದ್ ನಡಿ.
ಅಲ್ಲವ ಮಗಳ, ಊಟ ನೀರು ಬಿಟ್ಟು ಕುಂತ್ರ ಗಂಡ ಬರ್ತಾ ನನ್ ನಿನಗೆ ಮಾಡಾಕ ಅಲ್ಲ ಅಲ್ಲ ಮಾಡ್ಕೊಳಕ.
ಆ ಇಲ್ಲ ಮಾಡಕ ಬಾನು, ಏನ್ ಮಾಡ್ತಾನೋ ಮಾಡ್ಬಿಡನ್. ಯಪ್ಪ, ಇಷ್ಟೆಲ್ಲ ನೀ ಹೇಳಾಕತ್ತಿಲ್ಲ, ಅದೊಂದು ಪರೀಕ್ಷೆ ಮಾಡಿ ಏನಾಗತ್ತ ಅಲ್ಲಿ ಸ್ಯಾಟ್ ನೋಡ್ ನಿಂತ್ಬಿಡ್ತೀನಿ ನಾನು ಇವತ್ತಿದ್ದ ಅವನಾಗಿದ್ದ ಅಲ್ಲಿ. ಅದು
ಆಗ್ಲಿ.
ದೇವ್ರ ಕಣ್ಣ ತೆಗೆದ್ರ ನನಗೂ ಯಾಕ ಕಂಕನ ಬಲ ಕೂಡಿ ಬರ್ಬಾರ್ದು ಪಪ್ಪ. ಯವ್ವ ಧೀರ ನನ್ನ ಮಗ ಧೀರ.
Oh mister, you are ಮ್ಯಾವ್
ಯಾವ ಮಗಳ ವಾಸಂತಿ, ಇವ್ರು ಯಾರ ಬೆಕ್ಕ ಹಿಡಿಯವ್ರು ಬಂದಂಗ ಆಗೈತೆವೋ. ಇವ್ರ ಭಾಷೆ ನನಗಂತೂ ಅರ್ಥ ಆಗೋವಲ್ದು. ನೀನ ಮಾತಾಡವ ಇವ್ರು ಕೂಡ, ನನ್ನ ಕಡೆ ಬಿಡಬೇಡ ಅವನ್ನ.
you bread in full. ನಿನಗೆಷ್ಟೋ ಸೊಕ್ಕು ಮುಂಡೆ ಮಗನೇ, ನನ್ನನ್ನು ಯಾರು ಅಂತ ತಿಳಿದಿಯೋ? ನನ್ನ ಅವಮಾನ ಮಾಡ್ತೀಯಾ ಬ್ರೆಡ್ ಇನ್ ಫುಲ್?
ಎದ್ರಿ ಬಿಟ್ಟ ನಾವ. ಬಾ ಯಪ್ಪ ನೀ ಬಾ, ನಾ ಹಿಡ್ಕೊಂತೀನಿ, ಮಾತಾಡ್ ನೀವು.
ತಂಗಿ ವಾಸಂತಿ, ಇವ ಇಲ್ಲೇ ಬ್ಲೇಡು ಗೀಡು ಅಂತ ಶುರು ಮಾಡ್ಯಾನಲ್ಲವ. ಇವ ಏನು ಹಜಾಮತಿ ಮಾಡೋವನೋ ಹೆಂಗ ಒಂದು ಗೊತ್ತಾಗವಲ್ದವ ನನಗ. ನೀನ ವಿಚಾರಿಸವ ಈ ಕೋತಿಗೆ. ಇಲ್ಲ ಎರಡು ಕಾಲಿಲ್ ಒಮ್ಮೆ ಜಾಡ್ಸಿ ಒದ್ದು ಬಿಡು, ಹಾಳಾಗಿ ಹೋಲಿ. ಬೀರ್ಲಿಂಗೇಶ್ವರ ಜಾತ್ರೆಯಾಗ ಹಾದು ಉಳ್ಳಾಡ್ಕೋತ ಹೋಲಿ, ಹಂಗ ಹಾರಿ ಒದ್ದು ಬಿಡು ಹೋಲಿ ಅತ್ತಾಗ.
ಇಲ್ಲ ಗಗ್ರೆ ಹಾಕೊಂಡ್ ಮುಚ್ಕೊಂಡ್ಬಿಡ್ತೀನಿ ಸೊಮ್ಮು.
ಅಷ್ಟು ಮಾಡಿಬಿಡು.
ಏಯ್ ಪರದೇಸಿ, ಹಳೆ ಪರದೇಸಿ, ಯಾರು ನೀನ? ಹೆಂಗದ ನೋಡ, ಮೀನ ಹಿಡಿಯಂಗ ಏನು, ಕೊಪ್ಪೆ ಹಿಡಿಯಂಗ ಏನು?
ನಾನು ನಿನಗ ಗಂಡಾಗವ, ನಿನಗ ಗಂಡಾಗವ.
ಅಯ್ಯೋ ನಿನ್ನ ಗಳಗಂಟಿ ಮಸಡಿ ನೋಡಿಲೆ. ಯಾಕ ನಮ್ಮಪ್ಪ ಬಾಯಿ ಬಂದಂಗ ಬೈ ಯಾಕತ್ತಿಲ್ಲ? ಯಾಕ ನಮ್ಮಪ್ಪ ಯಾರು ಗೊತ್ತೈತಿಲ್ಲ? ಈ ಊರು ಪ್ರೆಸಿಡೆಂಟ್ ಬಾಯ್ಲೆ ನೋಡಿ, ನಮ್ಮಪ್ಪನ ಫಿಗರ್ ನೋಡಿ ಹೆಂಗೈತಿ ನೋಡಿಲೆ.
ಓ, I am sorry madam, ನಿಮ್ಮಪ್ಪ ತುಂಬ ಕೋಪಿಷ್ಟಂತೆ ಕಾಣುತ್ತೆ.
ಯಾ ಯಾ ಪುಚ್ಚು ಪುಚ್ಚು.
ನಿಮ್ಮ ಅಪ್ಪನ ಸ್ವಲ್ಪ ನನ್ನ ಹತ್ರ ಬಿಡಿ, ಅವನ ಹತ್ರ ಮುಖ್ಯವಾದ ಕೆಲಸ ಐತಿ.
ಯಾ ಯಾ ಪಾಪಾ I am ಗೋ.
ಆ ನನ್ನ ಹತ್ರ ಏನು ಮುಖ್ಯವಾದ ಕೆಲಸ ಐತಪ್ಪ ಪಿಂಜಾರ? ಆ ನೋಡಕ್ ಒಂದ್ ನಮೂನಿ ಸರ್ಕಸ್ನ್ಯಾಗಳ ಜೋಕರ್ ಕಂಡಾಗ ಹಾಕಿದಿ, ನನ್ನ ಹತ್ರ ಏನು ಕೆಲಸ ನಿಂದು? ರಾಡ್ಯಾ ಅಲ್ಲಲ್ಲ, ಬಾಡ್ಯಾ ಬಾಡ್ಯಾ.
ಅತಿ ಹೆಚ್ಚು ಮಾತಾಡಬೇಡ ಮುದುಕ, ಸ್ವಲ್ಪ ಪರಿಚಯ ಹೇಳು ನನಗ. ಅದು ಇರಲಿ, ನಿಂದು ವಾಟೆ ಊಜಿ ಅವರ್ ಮ್ಯಾನ್.
ವಾಟೆ ತೂತು ಬಿದ್ದತ್ ನೋಡು ನಮ್ಮ ಅಪ್ಪಂದ, ಹೆಂಗ್ ಮಾಡ್ತೀನಿ
ತಂಗಿ, ಇವ ಇಲ್ಲೇ ನನಗ ಉಚ್ಚಿ ವಾಟೆವು ಅಂತಾನ. ಹಾ, ಕೇಳ್ತಿಲ್ಲ ನಿನಗ?
ಕೇಳ್ತೆಪ್ಪ ಹುಚ್ಚಿ ಅಂದ ಅಂದೆ.
ಉಚ್ಚಿ ವಾಟೆವು ಅಂತಾನ. ನೀನ ವಿಚಾರಿಸವ ಇವಾಗ ಈ ಲಾಡ್ ಸಾಬನ್ ಭಾಷೆವು ನಿನಗಾರ ತಿಳಿತನವ ಕೇಳು. ಏನು ಇಬ್ರು ಕೂಡ ನಾಟಕ ಹಚ್ಚಿರೋ ನನಗ?
ಹ್ಞೂ ಹ್ಞೂ ಹಾಂ ಸಮೀರ ಯಪ್ಪ, ನನಗೂ ಇದ್ರ ಭಾಷೆನ ಅರ್ಥ ಆಗೋಲ್ದು.
ಸುಮ್ಕದಿನ ಹೇಳು.
ಇದು ಏನೇನೋ ಭಾಷೆ ಮಾತಾಡಕತ್ತೈತಿ ಯಪ್ಪ. ಇದು ನಮ್ಮ ದೇಶದಲ್ಲಿ, ಇದು ಬೇರೆ ದೇಶದ ಇರ್ಬೇಕಿದು.
ನೋ ನೋ ನೋ, ನಾನು ಬೇರೆ ದೇಶದವನಲ್ಲ, ಇದೇ ಭಾರತ ದೇಶದವನೇ. ನನಗೆ ಸರಿಯಾಗಿ ಕನ್ನಡ ಮಾತಾಡಲಿಕ್ಕೆ ಬರುದಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಾವ ಅಷ್ಟೇ.
ಯಾ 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 ಅಪ್ಪ
ಅಲೇ ಇವನ ಪ್ಯಾದ್ದ, ಈ ಅಚ್ಚ ಕಸ್ತೂರಿ ಕನ್ನಡ ಮಾತಾಡಕ ಎಷ್ಟು ತ್ರಾಸ ಬಂದೈತಲ್ಲೋ ಕಿಸಬಾಯಿ ದಾಸ. ಏನು ಎರಡು ಕಾಲಿಲ್ಲ ಜಾಡ್ಸಿ ಒದ್ ಬಿಡು ಅಂದೆ ಒಮ್ಮಕ್ಲೆ.
ಇರದ 3 foot.
Shut up you rice plate.
ಆ
Kannada ಭಾಷೆ ಬರುವುದನ್ನು ಬಿಟ್ಟು ಬೇರೆ ಮಾತನ್ನು ಗೊತ್ತಿರದ ಕತ್ತೆ ನೀನು. ನಿನಗೆ ಏಕೆ ಬೇಕು ಕಸ್ತೂರಿ ಕನ್ನಡ? ಹೋಗಲಿ, ನಿನಗೆ ಯಾವ ಯಾವ ಭಾಷೆ ಬರುತ್ತದೆ? ಹಿಂದಿ, ಇಂಗ್ಲೀಷು, ತಮಿಳು, ಮಲಯಾಳಿ, ಮರಾಠಿ, ಕೊಂಕಣಿ.
ಛೇ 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 ಛೇ, ಇವನ್ನ ಮುಂದೆ ಮಾತಾಡಬೇಡಿ. ಇವನ್ನ ನಮಗ್ ಬಂದು ಬರೋದು ಒಂದೇ ಭಾಷೆ ನೋಡ್ತಮ್ಮ, ಅದು ಕಸ್ತೂರಿ ಅಚ್ಚ ಕನ್ನಡ.
ಯಪ್ಪ, ನನಗೆ ಯಾಕ ಈ ಆಸಾಮಿ ನೋಡಿದ್ರೆ ಡೌಟ್ ಐತಿ. ಇವ ನೋಡಿದ್ರ ಇವ ನನ್ನ ಸುಂದ್ರ.
ಹೌದವ್ವ?
ಯಪ್ಪ, ಇವ್ ಯಾವನೋ ದೊಡ್ಡ ಮಿನಿಸ್ಟರ್ ಮಗನ ಇರ್ಬೇಕಿವ. ಅದಕ್ಕೆ ಈ ನಮ್ಮನೆ ಸುಧಾರಿಸಿ ಮಾತಾಡಕತ್ತಾರ. ಸ್ವಲ್ಪ ಸುಧಾರಿಸಿ ಮಾತಾಡ್ ನೋಡ್ಬಾ ನೋಡುನು.
ಹಾಂ, ಮಾತಾಡ್ತೀನಿ ಮಾತಾಡ್ತೀನಿ. ಹೌದು ತಡಿಯವ್ವ, ಇವನು ಪಕ್ಕ ಹಕ್ಕಿಗತ್ತರ ತಿಳ್ಕೊಂಬಿಡು ನಾವು. ಅಲ್ಲಪ್ಪ, ಬಹುಭಾಷಾ ಜ್ಞಾನಿ, ಯಾರು ನೀನು? ಏನು ಕೆಲಸ ಮಾಡ್ತಿದ್ದಿ? ಮತ್ತೆ ನಮ್ಮೂರಿಗೆ ಹೊಸ ಬಂದು ಕಾಣತ್ತಾ? ಯಾರು ನೀನು? ಟೆಲ್ ಮಿ, ಬೊಗಳು ಬೊಗಳು, ಯಾರು ನೀನು?
ಹಾ ಹಾ ನೋಡಿ ಯಜಮಾನ್ರೇ, ನಾನು ಈಗ ನೋಡಿ ಯಜಮಾನ್ರೇ, ನಾನು ಈಗ ಇರು ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ದಾನಲ್ಲ ಧರ್ಮಪ್ಪ ಅಂತ ಅವರ ಮಗ ಏಕೈಕ ಪುತ್ರ ಮನೋಹರ ಅಂತ ನಾನು ಇಲ್ಲಿ ನನ್ನ ಸ್ನೇಹಿತನೊಬ್ಬನ ಅವನನ್ನು ಭೇಟಿಯಾಗಲು ಬಂದಿದ್ದೆ.
ಯಪ್ಪ ಬಿಡ್ಬಾರ.
ಆದರೆ ಈಗ ಅವನು ಮೊನ್ನೆ ತೀರ್ಥಯಾತ್ರೆಗೆ ಹೋಗಿದ್ದಾನಂತೆ. ಅದಕ್ಕೆ ಅವನು ನಾನು ಭೇಟಿಯಾಗಲು ಬಂದಿದ್ದೆ. ಹಾಗೆ ಬೇಜಾರಾಯಿತು, ಊರ ಸುತ್ತಾಡಿಕೊಂಡು ಹೋಗೋಣಂತ ಬಂದಿದ್ದೆ. ಆದ ಹಾಗೆ ನಿಮ್ಮ ಇದೇ ಊರಿನವರೇ ನೀವು?
ಹೌದ್ರಿ ಸಾಹೇಬ್ರ, ನೀವು ಯಾರಂತ ತಿಳಿಯಲಾರದೆ ನಾ ಏನೇನೋ ಮಾತಾಡ್ಬಿಟ್ಟೆ.
ಇದ ಊರರ
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ ಸಾಹೇಬ್ರ. ಅಂದಂಗ ನಿಮ್ಮದು ಮದುವೆ ಆಗೈತನ್ರಿ?
ನೋ ಮ್ಯಾನ್, ಇನ್ನೂ ಮ್ಯಾರೇಜ್ ಆಗಲಿಲ್ಲ. ಹೋಗಲಿ, ನಿಂದು ವಾಟೆ ಊಜಿ ಅವರ್ ಮ್ಯಾನ್.
ತೂತು ಬಿದ್ದೈತೆ ಮಪ್ಪಂದು ವಾಟೆ.
ತಂಗಿ ವಾಸಂತಿ, ಇವ ಮತ್ತೆ ವಾಟೆ ಉಜಿ ಮ್ಯಾನ್ ಅಂತಾನಲ್ಲವ?
ಯಪ್ಪ ಅವ್ರ ಇಂಗ್ಲೀಷ್ ಅವು,
ಹಾ, ಇವ ಏನು ದುರ್ಗವನ ಗುಡಿ ಪೂಜಾರಿ ಅಂತ ತಿಳ್ಕೊಂಡಾರ ನಮ್ಮನ್ನ?
ಅವ್ರಿಗೇನು ಗೊತ್ತು ನಾವು ಬರ್ಗೆಟ್ಟಿವಿ ಅನ್ನೋದು ಗೊತ್ತಾಯಿಲ್ಲ ಅವಾಗ.
ಹೌದು, ನೀನ ವಿಚಾರಿಸವ ಈ ಕೋತಿಗೆ.
ಯಪ್ಪ ಅವರು ಮಾತಾಡೋದು ಹಂಗ, ಅವ್ರು ಮಾತಾಡಕತ್ತಿದ್ದು ಇಂಗ್ಲೀಷು, ನಿನಗೆ ಇಂಗ್ಲೀಷ್ ಬರಂಗಿಲ್ಲ ಅದಕ್ಕೆ ಗೊತ್ತಾಗೋದು, ಅದಕ್ಕೆ ಸುಧಾರಿಸಿ ಮಾತಾಡಕತ್ತಾರ ಅವರು. ಅವ್ರು ಏನು ಗೊತ್ತೇನಪ್ಪ, ವಾಟೆ ಊಜಿ ಮ್ಯಾನ್ ಅಂದ್ರಲ್ಲ, what is your name, ನಿನ್ನ ಹೆಸರೇನು ಅಂತ ಕೇಳಕತ್ತಾರ.
ಇವ ನೀನು ಏನು ಮಾಡ್ತಿ?
ಏನ್ ಮಾಡ್ತಿ, ನಮ್ಮ ಅಪ್ಪ ತೂತ್ ಬಿದ್ದಿದ್ದ ಅವಾಗ ಗೊತ್ತಾಗಿಲ್ಲ.
ನೋಡವ, ಅದಕ್ಕಂತಾರ ಕಂಡಾಪಟ್ಟಿ ಕಲ್ತ್ ಶಾಣ್ಯಾರು ಅಂತ. ತಂಗಿ
ಏನ್ ಪಪ್ಪ ಟೆಲ್ ಮೀ.
ಸಾಹೇಬ್ರ, ಸಾಹೇಬ್ರ, ನನ್ನ ಹೆಸರು ಸತ್ಯಪ್ರ್ಯ, ನನ್ನ ಮಗಳ ಹೆಸರು ಕುಡ್ಗೋಲ್ ಹಿಡಿಕ್ರ್ಯಾ.
ಏಯ್ ವಾಸಂತಿ,
ಮತ್ತೇನ್ ಬೇಕ್ರಿ ನಿಮಗ? ಏನು ಎರಡು ಜೋಡ್ ಕೊಳ್ಳಾಗ ಹಾಕಂದ್ರಿ?
ನೋಡು ಸತ್ಯಪ್ಪ, ನನ್ನ ಸ್ನೇಹಿತ ತೀರ್ಥಯಾತ್ರೆ ಮುಗಿಸಿಕೊಂಡು ಬರುವ ತನಕ ನಾನು ಇದೇ ಊರಿನಲ್ಲೇ 4 ದಿವಸ ವಸ್ತಿ ಮಾಡಬೇಕಾಗಿದೆ. ಅದಕ್ಕೆ ಒಳ್ಳೆ ಸೂಪರ್ ಸ್ಟಾರ್ ಲಾಡ್ಜಿಂಗ್ ಹೋಟೆಲ್ ಇದ್ದಿದ್ರೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀಯಾ?
ನಮ್ಮದ ಬುಡಕಿಂದ ಕಾಲಿನೇ ಐತ್ ಮನಿ.
ಮತ್ತ್ಯಾಕೆ ಲಾಡ್ಜಿಂಗು ಹೋಟೆಲು ಅಂತಿರ್ಬಿಡ್ರಿ ಸಾಹೇಬ್ರ. ನಮ್ಮ ಮನಿನ ಒಳ್ಳೆ ಮೈಸೂರು ಅರಮನೆ ಇದ್ದಂಗೈತಿ, ಅದ್ರಾಗ 4 ದಿವಸ ವಸ್ತಿ ಇರ್ರಿ ಸಾಹೇಬ್ರ.
ಹಾ
ಮುಖ್ಯಮಂತ್ರಿಗಳ ಮಗ ನಮ್ಮ ಮನೆಗೆ ಬರ್ತಾರಂದ್ರೇನು, ನಮ್ಮ ಮನ್ಯಾಗ ವಸ್ತಿ ಇರ್ತಾರಂದ್ರೇನು, ಅದು ನಮ್ಮ ಪೂರ್ವ ಜನ್ಮದ ಪುಣ್ಯನ ಅನ್ಕೋಬೇಕು. ಯಾಕವ ಮಗಳ?
ನೀ ಸೀದಾ ನಿಂದ್ರ ಯಾಸಿ ಯಾಕೆ ಕಟ್ಟಿದ್ದೀನಿ ಸೀದಾ. ಹೌದಯಪ್ಪ, ನಮ್ಮ ಮನ್ಯಾಗ ಮೊದಲ ಬುಡುಕಿನ ಮನೆಗೆ ಕಿಟಕಿನೇ ಇಲ್ಲ, ಒಳಗ ಸಿಕ್ಕೊಂಡು ಒದ್ದಾಡನೋ ಅಂತ ಇದ್ರಿಕಿ. ಆದ್ರೂ ಕೇಳ್ತೇನೆ ಸುಮ್ಮಿರು, ಇವ್ರು ನಮ್ಮ ಮನ್ಯಾಗ ಇರ್ಬೇಕಲ್ಲಪ್ಪ, ಮೊದಲ ದೊಡ್ಡ ಮನುಷ್ಯರವರು.
ಆದರೂ ಪರವಾಗಿಲ್ಲ ಬಿಡಿ, ನೀವು ಭಾಳ ಒಳ್ಳೆಯ ಸಂಭಾವಿತ ಮನುಷ್ಯರಂತೆ ಕಾಣುತ್ತೆ.
ಅಯ್ಯೋ ಬರ್ಗೆಟ್ ಕಂಪ್ನಿ ಅನ್ನೋದು ಗೊತ್ತಿಲ್ಲ ಇವು ನಮ್ದು.
ಲಾಡ್ಜಿಂಗ್ನಲ್ಲಿ ಕಳ್ಳರ ಕಾಟ ಹೆಚ್ಚು, ಅದಕ್ಕೆ ನಿಮ್ಮ ಮನೆಯಲ್ಲೇ 4 ದಿವಸ ವಸ್ತಿ ಮಾಡಬೇಕಾಗಿದೆ. ಆದರೆ ನಿಮ್ಮ ಬೇಡಿಕೆಗಳನ್ನಿದ್ರು ಕೇಳಬಹುದೇ?
ಆ ಬೇಡಿಕೆ ಆಶಕ್ಕಾಗೆ ನಾನು ನಿಮ್ಮನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗೋದು. ಏನಿಲ್ರಿ ಸಾಹೇಬ್ರ, ಈ ನನ್ನ ಮಗಳು ವಾಸಂತಿನ ಮಿನಿಸ್ಟರ್ ಮಗ್ಗ ಕೊಟ್ಟು ಮದ್ವೆ ಮಾಡ್ಬೇಕಂತ ಮಾಡಿ ವಿಚಾರ ಇಟ್ಕೊಂಡಿವ್ರ. ಅದಕ್ಕೆ ನೀವು ಸ್ವಲ್ಪ ಮನಸ್ಸು ಮಾಡಿದ್ರ ನಮ್ಮ ಭಾಗ್ಯದ ಬಾಗಿಲು ತೆರೀತು ಅಂತ ತಿಳ್ಕೊಂತೀನಿ ನೋಡ್ರಿ ಸಾಹೇಬ್ರ.
ಆಯ್ತು ಸತ್ಯಪ್ಪ, ನಿಮ್ಮ ಮಗಳು ಕೂಡ ಒಳ್ಳೆ ಬ್ಯೂಟಿಫುಲ್ ಆಗಿದ್ದಾಳೆ. ನಾಳೆನೇ ನಮ್ಮ ತಂದೆಯವರಿಗೆ ಇಲ್ಲಿಂದ ಅಲ್ಲಿಗೆ ಫೋನ್ ಮಾಡಿ ವಿಷಯವನ್ನು ತಿಳಿಸುತ್ತೇನೆ, ಹಾಗೆ ಒಪ್ಪಿಗೆಯನ್ನು ಪಡೆಯುತ್ತೇನೆ. ಆಯ್ತೆ?
ಹಾ ನೋಡ್ರಾಚು
ಅಷ್ಟು ಮಾಡ್ರಿ ಸಾಹೇಬ್ರ, ನಿಮಗೆ ಕೋಟಿ ಕೋಟಿ ಪುಣ್ಯ ಬರ್ತೈತಿ. ಆದ್ರ ಆದ್ರ
ಹೋಗ್ಯಪ್ಪ.
ನಮ್ಮ ಪಾಲಿಗೆ ನೀನ ಅಳಿಯ ದೇವ್ರಂತ ಉದೋ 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 ಅಲ್ಲೇ ಅವನು ಉದೋ ಉದೋ ಅನ್ನೋ ಕತ್ತಿಬಿಟ್ಟಿನಲ್ಲ ನಾನು, ಎಲ್ಲ ಮಾತು ತಪ್ಪಿನ ನಾನು. ಅಲ್ಲ, ನೀವ ನಮ್ಮ ಅಳಿಯ ದೇವ್ರಂತ ಉದೋಕ ನಿನ್ನ ಕಾಲಿಗೆ ಬೀಳ್ತೀನಿ ರೀ ಸಾಹೇಬ್ರ.
ಬಾ, ನಿನ್ನವನ ಮರ್ಯಾದೆ ಹಾ ಮಾಡಿ ನಂದು.
ತಡಿಯವ ಆ ಮಗಳ ವಾಸಂತಿ, ನಾನೊಟ್ಟು ಕಾಟನ್ ಮಾರ್ಕೆಟಿಗೆ ಹೋಗಿ ಇದ ಹುರುಪ್ನ್ಯಾಗ ಇನ್ನೊಂದೆರಡು ಜೊತೆ ಖಾದಿ ಬಟ್ಟೆ ಖರೀದಿ ಮಾಡ್ಕೊಂಡ ಬಂದ್ಬಿಡ್ತೀನಿ.
ಮಾಡ್ಕೊಂಬಾಯಪ್ಪ.
ನೀನು ಮನೆಗೆ ಸಾಹೇಬ್ರನ್ನ ಕರ್ಕೊಂಡು ಮನೆಗೆ ಹೋಗಿ ಯವ್ವ, ಮನೆಗೆ ಹೋಗಿ ಮುಂದಿನ ಬಾಗಲ ಹಾಕ್ಕೊಂಡು ಹಿಂದಿನ ಬಾಗಲ ತೆರ್ಕೊಂಡು ಒಳಗಿಬ್ರು ಕೂಡಿ ಹೊಯ್ತು ಕಬಡ್ಡಿ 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 ಆಟ ಆಡ್ಕೊಂಬಿಡ್ರವ್ವ.
ಮತ್ತೇನು ಮನೆಗೆ ಹೋಗ್ಲ, ಬೇರೆ ಎಲ್ರ ಹೋಗ್ಲೆ?
ನಾ ಬರ್ಲ, ನಾ ಬರ್ಲ, ನಾ ಬರ್ಲ,
ಇಲ್ಲ, ನೀನೊಂದು ನಾಲ್ಕು ಮಂದಿ ಕರ್ಕೊಂಬ ಆಡಕಂತಲೇ ಕಬಡ್ಡಿ ನಮ್ಮ ಜೊತೆನ. ಇಲ್ಲ, ಇಲ್ಲಿ ಮುಕ್ಕು.
ಟಾಟಾ.
ಯವ್ವ ನಮ್ಮಪ್ಪ ರೀ, ಮುಖ್ಯಮಂತ್ರಿ ಮನೋಹರ ಬರ್ರಿ, ಮೊದಲ ಮನೆಗೆ ಹೋಗ್ಬರ್ರಿ. ನಿನ್ನ ಇಂಗ್ಲೀಷ್ ಭಾಷೆ ಕೇಳಿ ಹುರ್ಲ್ ಹಾಕೊಂತಿದ್ರು ಬೇರೆ ಯಾರು ಆಗಿದ್ರ ನಮ್ಮ ಅಪ್ಪ ತಡ್ಕೊಂಡು ಹೋಗಿ. ಯಾಕಂದ್ರ ಮೊದ್ಲ ಅದಕ್ಕೆ ಏನು ಬರೋದಿಲ್ಲ, ನೀ ಏನು ಹೇಳಿದ್ರು ಹ್ಞೂ ಅನ್ನತ್ತ. ಬಾ ಹೋಗೋಣ ಮನೆಗೆ.
ಅಂತೂ ಅಲ್ಲ ವಸಂತಿ, ಅಂತೂ ಮಜಾ ಪ್ಲಾನ್ ಮಾಡಿದ್ವಿ ನೋಡು. ನಮ್ಮ ಡೂಪ್ಲಿಕೇಟ್ ಚೀಟಿ ನೋಡಿ ನಿಮ್ಮ ಮನ್ಯಾಗ 4 ದಿವಸ ವಸ್ತಿ ಇದ್ದು ಶಿಸ್ತು ಮಾಡಿ ಗಸ್ತಿ ನಿಮ್ಮ ಅಪ್ಪನ ಗಸ್ತಿ ತಿರ್ಗಾ ಕಳಿಸಿಬಿಡೋನು.
ನೀ ಶಿಸ್ತರ ಮಾಡು, ಹಂಗಾರ ಮಾಡು, ಹೆಂಗಾರ ಮಾಡು, ಒಟ್ಟು ನೀನ ಮಾಡು.
ಈ ಬೀಚ್ನ್ಯಾಗ ಇನ್ನೊಂದು ಸಾಂಗ್ ಹಾಕಿಬಿಡು, ಹೋಗುನು ಸಾಕು.
ಸಾಕನ?
ಸ್ವಲ್ಪ ಒಂದು
ಸುಸ್ತಾಗೈತೆ ಅವಾಗ, ಸುಸ್ತು ಮಾಡ್ಕೋಬೇಡಮ್ಮಮ್ಮ. ಮುಂಜಾನೆದ್ದು ಹಾರ್ಲಿಕ್ಸ್ ಬೂಸ್ಟ್ ಕುಡಿ ನೀ.
ಪ್ಯಾಲೇಸ್ ಬೇಡ, ನಾಳೆ ಮದುವೆ ಐತಿ, ಬುಂದೆ ಐತಿ, ಬುಂದೆ ಈ ಚಂದಾಲಿಂಗದಾಗ ಮದುವೆ ಇಟ್ಕೊಂಡು ಚಂದಾಲಿಂಗದಾಗ.
ನಾ ತಯಪ್ಪ, ಸೀಸನ್ ಮುಗ್ದಿಂದ ಬರ್ತೀನಿ, ಅವಾಗ ಮಾಡ್ಕೊಳ್ಳೋಣ.
ಹೇ ಚೋರಿ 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 ಮಾಮರ್ ಚೋರಿ ರೇ ಕಾಯಿ ಮಸ್ತ್ ಬಜಾನಾ ರೇ ಜಗ ಬೇಡ ದಿಲ ಬೇಡ ಸರ್ವ ಮಿಲಾರಾಯಿ ಚೋರಿ ಜನ ಕರಾನಿ ರೇ ಹಸಲ ಕವಲ ಕಲ್ ಹಸಲ ಕವಲ ಕಲ್ ಸರ್ವ ಮಿಲಾರಾಯಿ ಚೋರಿ ಸರ್ವ ಮಿಲಾರಾಯಿ ಚೋರಿ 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 ಮಾಮರ್ ಚೋರಿ ರೇ ಚೋರಿ ಮಸ್ತ್ ಬಜಾನಾ ರೇ. ಲಾ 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 ಲೇ ಲಾ ಲೇ ಲಾ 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 ಲೇ ಲೇ ಲಾ ಲೇ ಲಾ ಲಾ ಲಾ.
ಓ ತಪ್ಪೋ, ಎಲ್ಲ ಹಾಳಾಗಿ ಹತ್ತಿ ಬಿದ್ದೊಂದು ಓತಂತಿ ನಾನು. ನನ್ನ 2 ತಿಂಗಳ ಪಗಾರಲ್ಲ. ನಾನು ಆಲ್ ಕರ್ನಾಟಕ, ಬೀದರ್, ಗುಲ್ಬರ್ಗ, ಬಿಜಾಪುರ, ಬಾಗಲಕೋಟೆ, ರಾಯಚೂರು, ಬೆಳಗಾವಿ, ಕೊಪ್ಪಳ, ಗದಗ, ಧಾರವಾಡ, ಉತ್ತರ ಕನ್ನಡ, ಹಾವೇರಿ, ಬಳ್ಳಾರಿ, ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗ, ತುಮಕೂರು, ಉಡುಪಿ, ಚಿಕ್ಕಮಗಳೂರು, ಹಾಸನ, ಕೋಲಾರ, ದಕ್ಷಿಣ ಕನ್ನಡ, ಚಾಮರಾಜನಗರ, ಇಡೀ ಕರ್ನಾಟಕ ಸುತ್ತಾಕಿದ್ದೆ. ಎಲ್ಲಿ ಮೋಸಕ್ಕೆ ಬಿದ್ದಿಲ್ಲ. ಆದ್ರೆ ಸತ್ಯಪ್ರಮ ವಾಸಂತಿ ನನಗೆ ಮೋಸ ಮಾಡಿಬಿಟ್ಲು. ಆಕೆ ಹ್ಞೂ ಅಂದ್ರೆ ಇಲ್ಲೇ ಹಂಪಿ ನೋಡಕ್ಕೆ ಕರ್ಕೊಂಡು ಹೋಗ್ತೀನಿ. ಒಲ್ಲೆಪ್ಪ ಅಂದ್ರೆ ಮತ್ತೇನೈತಿ, ನಮ್ದು ಡ್ಯೂಟಿ ಅಂದ್ರೆ ಡ್ಯೂಟಿ, ಸ್ಟ್ರಿಕ್ ಅಂದ್ರೆ ಸ್ಟ್ರಿಕ್. ಹೊಸಪೇಟೆ ಡ್ಯಾಮ್ಗೆ ಹೋಗ್ಬಿಡ್ತೀವಿ. ಬಾಯ್ ಬಾಯ್.